ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಎಮ್ಮೆ ಕಂಡರೆ ಅರ್ಥವೇನು? ಹಿಂದೂ ಸ್ವಪ್ನಶಾಸ್ತ್ರ ಮತ್ತು ಜ್ಯೋತಿಷ್ಯದ ಪ್ರಕಾರ ಕನಸಿನಲ್ಲಿ ಎಮ್ಮೆ ಕಾಣುವುದು ವಿವಿಧ ಅರ್ಥಗಳನ್ನು ಹೊಂದಿದೆ. ಇದು ಶುಭ ಅಥವಾ ಅಶುಭ ಸೂಚನೆಯಾಗಿರಬಹುದು. ಕನಸಿನ ಸನ್ನಿವೇಶವನ್ನು ಅವಲಂಬಿಸಿ ಈ ರೀತಿಯ ವ್ಯಾಖ್ಯಾನ ಕೊಡಲಾಗಿದೆ. ಶುಭ ಸೂಚನೆಗಳು: ಸಂಪತ್ತು ಮತ್ತು ಯಶಸ್ಸು. ಕನಸಿನಲ್ಲಿ ಸುಂದರವಾದ ಆರೋಗ್ಯವಂತವಾದ ಎಮ್ಮೆ ಕಾಣುವುದು ಐಶ್ವರ್ಯ, ಧನಲಾಭ, ವ್ಯವಸಾಯಿಕ ಯಶಸ್ಸು ದೊರಕುವ ಸೂಚನೆಯಾಗಿದೆ. ಹಿಂದೂ ಪುರಾಣದಲ್ಲಿ ಕಾಮಧೇನು ಸಂಪತ್ತಿನ ಪ್ರತೀಕವಾಗಿದೆ. ಸಂತಾನ ಸುಖ. ಗರ್ಭಿಣಿ ಎಮ್ಮೆ ಅಥವಾ ಹಾಲು ಕರೆಯುವ ದನ ಕಾಣುವುದು ಕುಟುಂಬ ವಿಸ್ತಾರ, ಸಂತಾನ ಪ್ರಾಪ್ತಿ ಸೂಚಿಸಬಹುದು. ದೈವಿಕ ಕೃಪೆ. ನಂದಿ ಕಾಣುವುದು ಭಗವಂತನ ಆಶೀರ್ವಾದವೆಂದು ಪರಿಗಣಿಸಲಾಗುತ್ತದೆ. ಅಶುಭ ಸೂಚನೆಗಳು, ಅಡಚಣೆಗಳು. ಕನಸಿನಲ್ಲಿ ರೋಗಗ್ರಸ್ತ ಎಮ್ಮೆ ಕಾಣುವುದು ಹಣಕಾಸಿನ ತೊಂದರೆ, ಆರೋಗ್ಯ ಸಮಸ್ಯೆ ಸೂಚಿಸಬಹುದು. ಶತ್ರುಗಳು ಅಥವಾ ವಿವಾದ. ಕೋಪದ ಎಮ್ಮೆ ಹಿಂಬಾಲಿಸಿದರೆ ಇದು ಶತ್ರುಗಳ ಭಯ, ಕಾನೂನು ಸಮಸ್ಯೆ ಸೂಚನೆಯಾಗಿದೆ. ಪಿತೃದೋಷ. ಕನಸಿನಲ್ಲಿ ಸತ್ತ ಎಮ್ಮೆ ಕಾಣುವುದು ಪೂರ್ವಜರ ಅತೃಪ್ತಿ ಸೂಚಿಸಬಹುದು. ಸಾಮಾನ್ಯ ಸಂದರ್ಭಗಳು ಮತ್ತು ಅರ್ಥಗಳು. ಕನಸಿನ ದೃಶ್ಯ ಸಂಭಾವ್ಯ ಅರ್ಥ: ಎಮ್ಮೆ ಹಾಲು ಕರೆಯುವುದು ಐಶ್ವರ್ಯ, ಸುಖ ಸಮೃದ್ಧಿ. ಎಮ್ಮೆ ಓಡುವುದು ಅಥವಾ ಕೋಪದಿಂದ ಬರುವುದು ಜೀವನದಲ್ಲಿ ಅಡಚಣೆಗಳು. ಎಮ್ಮೆಗೆ ಹುಲ್ಲು ಕೊಡುವುದು ದಾನ ಧರ್ಮದ ಫಲಪ್ರಾಪ್ತಿ. ಕರು ಹುಟ್ಟುವುದು ಕುಟುಂಬದಲ್ಲಿ ಹೊಸ ಸದಸ್ಯರ ಆಗಮನ. ಕನಸಿನಲ್ಲಿ ಎಮ್ಮೆ ಸಾಯುವುದು ನಷ್ಟ ಅಥವಾ ಆರ್ಥಿಕ ಕಷ್ಟ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪರಿಹಾರ: ಶುಭ ಸ್ವಪ್ನ ಬಂದರೆ ಶಿವನಿಗೆ ಹಾಲು ಅಥವಾ ಜಲಾಭಿಷೇಕ ಮಾಡಿ. ಗೋದಾನ ಅಂದರೆ ಗೋವುದಾನ ಮಾಡಲು ಪ್ರಯತ್ನಿಸಿ. ಅಶುಭ ಸ್ವಪ್ನ ಬಂದರೆ ಹನುಮಾನ್ ಚಾಲಿಸ ಪಠಿಸಿ. ವೈಜ್ಞಾನಿಕ ವಿಶ್ಲೇಷಣೆ, scientific perspective, subconscious mind. ದಿನದಲ್ಲಿ ನೀವು ಎಮ್ಮೆ ನೋಡಿದರೆ, ಕೇಳಿದರೆ ಅಥವಾ ಯೋಚಿಸಿದ್ದರೆ ಅದು ಕನಸಿನಲ್ಲಿ ಪ್ರತಿಬಿಂಬಿಸಬಹುದು. ಸಾಂಸ್ಕೃತಿಕ ಪ್ರಭಾವ. ಗ್ರಾಮೀಣ ಜೀವನದಲ್ಲಿ ಎಮ್ಮೆಗಳು ಪ್ರಮುಖವಾದ್ದರಿಂದ ಅವುಗಳ ಬಗ್ಗೆ ಕನಸುಗಳು ಸಾಮಾನ್ಯ. ಕನಸಿನಲ್ಲಿ ಎಮ್ಮೆ ಕಾಣುವುದು ನಿಮ್ಮ ಪ್ರಸ್ತುತ ಜೀವನದ ಸ್ಥಿತಿ, ಭಯಗಳು ಅಥವಾ ಆಶಯಗಳ ಪ್ರತಿಫಲನವಾಗಿರಬಹುದು. ಇದನ್ನು ಅತಿಯಾಗಿ ಚಿಂತಿಸಬೇಡಿ. ಆದರೆ ನಿಮಗೆ ಅಶುಭ ಭಾವನೆ ಇದ್ದರೆ ಧಾರ್ಮಿಕ ಅಥವಾ ಜ್ಯೋತಿಷ್ಯ ಪರಿಹಾರ ಮಾಡಬಹುದು. ಸ್ವಪ್ನಗಳು ಮನಸ್ಸಿನ ಕನ್ನಡಿಯಾಗಿದೆ. ಅವುಗಳನ್ನು ಸರಿಯಾಗಿ ಅರ್ಥೈಸಿಕೊಂಡರೆ ಜೀವನದ ದಿಕ್ಕನ್ನು ಗುರುತಿಸಬಹುದು. ನಿಮ್ಮ ಕನಸು ಯಾವ ಸನ್ನಿವೇಶದಲ್ಲಿ ಎಮ್ಮೆ ಕಂಡಿತು? ನೀವು ಅದರ ಬಗ್ಗೆ ಹೆಚ್ಚು ವಿವರ ಹಂಚಬಹುದೇ? ಕನಸಿನಲ್ಲಿ ಎಮ್ಮೆ ಕಾಣುವುದಕ್ಕೆ ವೈಜ್ಞಾನಿಕ ವಿಶ್ಲೇಷಣೆ. ಕನಸುಗಳು ಮಾನಸಿಕ ಪ್ರಕ್ರಿಯೆಗಳ ಫಲಿತಾಂಶವಾಗಿದ್ದು ನಿದ್ರೆಯ ಸಮಯದಲ್ಲಿ ಮೆದುಳಿನ ಸಕ್ರಿಯತೆಯಿಂದ ಉಂಟಾಗುತ್ತದೆ. ಎಮ್ಮೆ, ದನ ಅಥವಾ ಜಾನುವಾರುಗಳ ಕನಸು ಕಾಣುವುದರ ಹಿಂದೆ ಈ ವೈಜ್ಞಾನಿಕ ಕಾರಣಗಳಿರಬಹುದು. ಮೆದುಳಿನ ಕಾರ್ಯಪದ್ಧತಿ ಮತ್ತು ಕನಸುಗಳು. ರ್ಯಾಪಿಡ್ I movement ನಿದ್ರೆ. ಈ ಹಂತದಲ್ಲಿ ಮೆದುಳು ಅತ್ಯಂತ ಸಕ್ರಿಯವಾಗಿರುತ್ತದೆ ಹಾಗೂ ಸ್ಪಷ್ಟ ಕನಸುಗಳು ಕಾಣಿಸಿಕೊಳ್ಳುತ್ತದೆ. ಸ್ಮರಣೆಗಳ ಸಂಯೋಜನೆ. ದಿನದಲ್ಲಿ ನೀವು ದನಗಳನ್ನು ನೋಡಿದ್ದರೆ, ಓದಿದ್ದರೆ ಅಥವಾ ಯೋಜಿಸಿದ್ದರೆ ಅವು ಕನಸಿನಲ್ಲಿ ಪುನರಾವರ್ತನೆಯಾಗಬಹುದು. ಮನೋವಿಜ್ಞಾನದ ದೃಷ್ಟಿಕೋನ, ಸೈಕಲಾಜಿಕಲ್ ಇಂಟರ್ಪ್ರಿಟೇಷನ್. ಸ್ವಿಸ್ ಮನೋವಿಜ್ಞಾನಿ ಕಾರ್ಲ್ ಜಂಗ್ ಪ್ರಕಾರ ಕನಸಿನ ಪ್ರಾಣಿಗಳು ಅರೆ ಜಾಗೃತ ಮನಸ್ಸಿನ ಪ್ರತೀಕಗಳು.
ಎಮ್ಮೆ ಅಥವಾ ದನಗಳು ಇವುಗಳನ್ನು ಸೂಚಿಸಬಹುದು. ಶ್ರಮ, ಸಾತ್ವಿಕತೆ ಅಥವಾ ಸಾಂಪ್ರದಾಯಿಕ ಮೌಲ್ಯಗಳು. ಗ್ರಾಮೀಣ ಜೀವನದ ಸಂಕೇತ. ಆರ್ಥಿಕ ಸುರಕ್ಷತೆ. ದನಗಳು ಐತಿಹಾಸಿಕವಾಗಿ ಸಂಪತ್ತಿನ ಪ್ರತೀಕಗಳಾಗಿವೆ. ಸಾಕು ಪ್ರಾಣಿಗಳೊಂದಿಗಿನ ನಿಮ್ಮ ಭಾವನಾತ್ಮಕ ಬಂಧ ನಿಮ್ಮ ಬಾಲ್ಯದ ಸ್ಮರಣೆಗಳಾಗಿವೆ. ಸಾಂಸ್ಕೃತಿಕ ಪ್ರಭಾವ, ಕಲ್ಚರಲ್ ಕಂಡೀಷನಿಂಗ್. ಗ್ರಾಮೀಣ ಪರಿಸರದಲ್ಲಿ ಬೆಳೆದವರಲ್ಲಿ ದನ ಅಥವಾ ಎಮ್ಮೆಗಳ ಕನಸು ಹೆಚ್ಚು ಸಾಮಾನ್ಯ. ಪರಿಚಿತ ವಸ್ತುಗಳು ಕನಸಿನಲ್ಲಿ ಪುನರಾವರ್ತಿಯಾಗುತ್ತವೆ. ಹಿಂದೂ ಸಂಸ್ಕೃತಿಯಲ್ಲಿ ಗೋವುಗಳಿಗೆ ಧಾರ್ಮಿಕ ಮಹತ್ವ ಇರುವುದರಿಂದ ಅವುಗಳ ಕನಸುಗಳು ಭಾವನಾತ್ಮಕ ಪ್ರತಿಕ್ರಿಯೆಗಳನ್ನು ಉಂಟು ಮಾಡುತ್ತವೆ. ನರವಿಜ್ಞಾನದ ವಿವರಣೆ, ನ್ಯೂರಾಲಜಿಕಲ್ ವ್ಯೂ. ಹಿಪೋಕ್ಯಾಂಪಸ್ ಎಂಬ ಮೆದುಳಿನ ಭಾಗವು ದಿನದ ಅನುಭವಗಳನ್ನು ಸ್ಮರಣೆಗಳಿಗಾಗಿ ಸಂಗ್ರಹಿಸುತ್ತದೆ. ನಿದ್ರೆಯ ಸಮಯದಲ್ಲಿ ಈ ಸ್ಮರಣೆಗಳು ಸಕ್ರಿಯಗೊಂಡು ಕನಸುಗಳನ್ನು ರೂಪಿಸುತ್ತವೆ. ಡೋಪಮೈನ್ ಹಾರ್ಮೋನ್ನ ಏರಿಳಿತಗಳು ಕನಸಿನ ಭಾವನಾತ್ಮಕ ತೀವ್ರತೆಯನ್ನು ನಿರ್ಧರಿಸಬಹುದು. ಉದಾಹರಣೆ, ಭಯ ಅಥವಾ ಸಂತೋಷದ ಕನಸುಗಳು. ಪ್ರಾಯೋಗಿಕ ವಿವರಣೆಗಳು. ದೈಹಿಕ ಪ್ರಚೋದನೆ. ನಿದ್ರೆಯಲ್ಲಿ ಹಸಿವು, ಬಾಯಾರಿಕೆ ಇದ್ದರೆ ಹಾಲು ಅಥವಾ ಆಹಾರದೊಂದಿಗೆ ಸಂಬಂಧಿಸಿದ ಕನಸುಗಳು ಬರಬಹುದು. ಶಬ್ದಗಳ ಪ್ರಭಾವ. ನಿದ್ರೆಯ ಸಮಯದಲ್ಲಿ ದನದ ಕರೆ ಅಥವಾ ಘಂಟೆ ಶಬ್ದ ಕೇಳಿಸಿದರೆ ಅದು ಕನಸಿನಲ್ಲಿ ಪ್ರತಿಫಲಿಸಬಹುದು. ಕನಸಿನಲ್ಲಿ ಎಮ್ಮೆ ಕಾಣುವುದು ಮೆದುಳಿನ ಸಹಜ ಪ್ರಕ್ರಿಯೆ. ಇದು ದಿನದ ಅನುಭವಗಳ ಪ್ರತಿಫಲನ. ನೀವು ದನಗಳನ್ನು ನೋಡಿದ್ದರೆ ಅಥವಾ ಯೋಚಿಸಿದ್ದರೆ ಭಾವನಾತ್ಮಕ ಅಥವಾ ಆರ್ಥಿಕ ಚಿಂತೆಗಳ ಸಂಕೇತವಾಗಿದೆ. ಸಾಂಸ್ಕೃತಿಕ ಪ್ರಭಾವದ ಪರಿಣಾಮ. ಕನಸುಗಳನ್ನು ಅತಿಯಾಗಿ ವಿಶ್ಲೇಷಿಸಬೇಡಿ. ಅವು ನಿಮ್ಮ ಅರೆಜಾಗೃತ ಮನಸ್ಸಿನ ಪ್ರತಿಕ್ರಿಯೆಗಳು ಮಾತ್ರ. ನಿಮ್ಮ ದೈನಂದಿನ ಜೀವನದ ಸಮತೋಲನ ಮತ್ತು ಮಾನಸಿಕ ಆರೋಗ್ಯಗಳನ್ನು ಗಮನಿಸಿ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.